ನೋಡೇ ಇಲ್ಲ ನಾವು.
ನೋಡೇ ಇಲ್ಲ.
ನಾವು ನೋಡೇ ಇಲ್ಲ, ಅವರು ಕ್ಲೀನ್ ಮಾಡೋದು ನೋಡಿಲ್ಲ.
ಹಾಂ.
ಈ ವಾರ್ಡಲ್ಲಿ ಏನೇ ಕೆಲಸಗಳಾಗಿದ್ದಾವೆ?
ಏನು ಆಗಿಲ್ಲ ಸರ್. ನೀವೇ ನೋಡ್ಕೊಂಡು ಹೋಗಿ. ರೋಡ್ ನಮಗೆ ಫಸ್ಟ್ ರೋಡ್ ಬೇಕು ಸರ್, ನಮಗೆ ರೋಡಿನ ಬೇಕು ನಮಗೆ.
ರೋಡು ಇಲ್ಲ, ಇರೋ ಚರಂಡಿನೂ ಕ್ಲೀನ್ ಮಾಡಿಲ್ಲ.
ಇಲ್ಲ.
ಅಭಿವೃದ್ಧಿ ಹೆಸರಿನಲ್ಲಿ ಗದ್ದಿಗೆ ಹೇರಿದ ರಾಜಕಾರಣಿಗಳು ಈ ಸುದ್ದಿಯನ್ನ ನೋಡಲೇಬೇಕು. ಹೌದು, ಚಳ್ಳಕೆರೆ ನಗರದ ಒಂದನೇ ವಾರ್ಡಿನ ಕಾಟಪ್ಪನ ಅಟ್ಟಿಯಲ್ಲಿ ಸ್ವಚ್ಛತೆ ಇಲ್ಲದೆ ಸಾಂಕ್ರಾಮಿಕ ರೋಗಗಳ ಭೀತಿಯಲ್ಲಿ ಸಾರ್ವಜನಿಕರು ಜೀವ ಸವೆಸುವಂತಾಗಿದೆ. ಹೂಳು ತುಂಬಿದ ಚರಂಡಿಗಳು, ಸ್ವಚ್ಛತೆ ಇಲ್ಲದ ರಸ್ತೆಗಳು, ವಾಸಿಸುವ ಮನೆ ಪಕ್ಕದಲ್ಲಿ ಹಾದು ಹೋದ ರಾಜಕಾಲುವೆ, ಹೀಗೆ ನಗರದ ಪ್ರಮುಖವಾದಂತಹ ಇಡೀ ಚಳ್ಳಕೆರೆ ನಗರಕ್ಕೆ ಹೃದಯ ಭಾಗದಂತೆ ಇರುವ ಒಂದನೇ ವಾರ್ಡಿನ ಕಾಟಪ್ಪನ ಅಟ್ಟಿಯಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾಯಕ ಸಮುದಾಯವೇ ವಾಸಿಸುತ್ತದೆ. ಸುಮಾರು ಒಂದೂವರೆ ಸಾವಿರ ಮತದಾರರು ಇರುವ ಈ ವಾರ್ಡ್ನಲ್ಲಿ ನಾಯಕ ಸಮುದಾಯದ ಪ್ರಾಬಲ್ಯವಾಗಿದೆ. ಆದರೆ ಇಲ್ಲಿನ ನಿವಾಸಿಗಳು ಹೇಳುವ ಪ್ರಕಾರ ರಾಜಕಾರಣಿಗಳು, ಶ್ರೀಮಂತ ಕುಟುಂಬಗಳು ನಗರದಲ್ಲಿ ವಾಸ ಮಾಡುತ್ತಿದ್ದಾರೆ. ಮತಗಳಿಗೆ ಮಾತ್ರ ವಾರ್ಡ್ ಕಡೆ ಮುಖ ಮಾಡುತ್ತಾರೆ. ಇಲ್ಲಿ ಒಂದು ಚರಂಡಿ ಸ್ವಚ್ಛತೆ ಇಲ್ಲ. ಮಲಿನ ಕೊಳಚೆ ನೀರು ಮುಂದಕ್ಕೆ ಹೋಗದೆ ನಿಂತಲ್ಲಿಯೇ ನಿಂತು ಸೊಳ್ಳೆಗಳ ಉತ್ಪತ್ತಿ ತಾಣವಾಗಿದೆ. ಇನ್ನು ನಗರದಲ್ಲಿ ಮಣ್ಣಿನ ರಸ್ತೆಗಳು, ರಸ್ತೆ ಮಧ್ಯದಲ್ಲಿ ವಿದ್ಯುತ್ ಕಂಬಗಳು, ನಗರದ ಪಕ್ಕದಲ್ಲಿ ಹಾದುಹೋದ ರಾಜಕಾಲುವೆ ದುರಸ್ತಿ ಹೆಸರಿನಲ್ಲಿ ರಾಜಕಾರಣಿಗಳ ಅಭಿವೃದ್ಧಿ, ಹೀಗೆ ಮೂಲಭೂತ ಸೌಕರ್ಯಗಳು ಇಲ್ಲದೆ ನಲುಗುತ್ತದೆ.
ಸುಜಾತ.
ನೀವು ನಿಮ್ಮ ಫಸ್ಟ್ ನಿಮ್ಮ ಒಬ್ಬರು ಮಾತ್ರ. ಹಾಂ.
ಸರ್, ನಮಗೆ ರೋಡಿನ ಪ್ರಾಬ್ಲಮ್ ಇದೆ ಇಲ್ಲಿ. ತುಂಬಾ ಏನು ವೆಹಿಕಲ್ಸ್ ಓಡಾಡಿ ಓಡಾಡ್ಲಿಕ್ಕೆ ಆಗೋದಿಲ್ಲ. ಆಮೇಲೆ ಚರಂಡಿದ್ದು ತುಂಬಾ ಅಂದ್ರೆ ತುಂಬಾ ಪ್ರಾಬ್ಲಮ್ಸ್ ಇದೆ. ನಗರಸಭೆಯವ್ರು ಯಾರು ಬಂದು ಇದು ಕ್ಲೀನ್ ಮಾಡಕ್ ಆಗಲ್ಲ. ಇಲ್ಲಿ ಕ್ಲೀನ್ ಮಾಡೋದು ಇಲ್ಲ. ನಾವೇ ಕ್ಲೀನ್ ಮಾಡ್ಕೋಬೇಕು, ನಾವೇ ಎಲ್ಲ ಇದು ಮಾಡ್ಕೋಬೇಕು. ಅದಕ್ಕೂ ಸಖತ್ತು ಜಗಳಗಳೇ ಆಗ್ತಾ ಇದೆ. ಆಮೇಲೆ ಅಕ್ಕಪಕ್ಕದಲ್ಲೂ ಅಷ್ಟೇ, ಎಷ್ಟು ಕಸ ಇದ್ರೂ ಅಲ್ಲೇ ಇರುತ್ತೆ. ಎಷ್ಟು ಹುಲ್ಲು ಬೆಳೆದ್ರು ಅವ್ರು ಈ ಕಡೆ ಬಂದು ನೋಡೋದೇ ಇಲ್ಲ ಸರ್. ಆಮೇಲೆ ನಮ್ಮ ವಾರ್ಡನ್ನವರು ಇವ್ರು ಸಹ ಯಾರು ಬಂದು ನೋಡಲ್ಲ.
ಎಷ್ಟನೇ ವಾರ್ಡ್ ಇದು?
ಫಸ್ಟ್ ಸರ್, ವಾರ್ಡ್ ನಂಬರ್ ಒಂದು.
ಫಸ್ಟ್ನೇ. ಸದಸ್ಯರು ಯಾರು ಗಮನಿಸಲ್ಲ?
ಇಲ್ಲ ಸರ್, ಯಾರು ಗಮನ ಹರಿಸಲ್ಲ.
ನಿಮ್ಮ ಸದಸ್ಯರು ಯಾರು?
ಇವ್ರು ಕ್ಯಾತಪ್ಪ ಅಂತ.
ಕ್ಯಾತಪ್ಪ ಅಲ್ಲ, ಕ್ಯಾತಪ್ಪ ಮನೆಯವರು, ಕ್ಯಾತಪ್ಪ ಮನೆಯವರು.
ಕ್ಯಾತಪ್ಪ ಅವ್ರ ಸರ್. ಯಾರು ಬಂದು ಈ ಕಡೆ ಒಂದು ರೋಡ್ ಆಗಿರ್ಬೋದು, ಚರಂಡಿ ಆಗಿರ್ಬೋದು, ಯಾವುದೇ ಕ್ರಮನೂ ಕೈಗೊಳ್ಳಲ್ಲ ಅವರು. ಹೇಳಿ.
ಎಷ್ಟು ನೋಡೇ ಇಲ್ಲ.
ನೋಡೇ ಇಲ್ಲ ನಾವು. ನಾವು ನೋಡೇ ಇಲ್ಲ, ಅವರು ಕ್ಲೀನ್ ಮಾಡೋದು ನೋಡಿಲ್ಲ.
ಹಾಂ.
ಈ ವಾರ್ಡಲ್ಲಿ ಏನೇ ಕೆಲಸಗಳಾಗಿದ್ದಾವೆ?
ಏನು ಆಗಿಲ್ಲ ಸರ್. ನೀವೇ ನೋಡ್ಕೊಂಡು ಹೋಗಿ. ರೋಡ್ ನಮಗೆ ಫಸ್ಟ್ ರೋಡ್ ಬೇಕು ಸರ್, ನಮಗೆ ರೋಡಿನ ಬೇಕು ನಮಗೆ.
ರೋಡು ಇಲ್ಲ, ಇರೋ ಚರಂಡಿನೂ ಕ್ಲೀನ್ ಮಾಡಿಲ್ಲ.
ಎಷ್ಟು ವರ್ಷ ಕೆಲಸ ಮಾಡ್ತಾರೆ ನೀವು ಕ್ಲೀನ್?
ಒಂದು ವರ್ಷ ಮ್ಯಾಲೆ ಆಗೈತೆ ಸರ್.
ಎಷ್ಟು ವರ್ಷ ಬಂದಿಲ್ಲ ನಗರಸಭೆ?
ಬಂದೇ ಇಲ್ಲ ಸರ್.
ಒಂದೇ ನಗರಸಭೆ
ಬಂದೇ ಇಲ್ಲ ಸರ್. ಎಲೆಕ್ಷನ್ ಬಂದಾಗ ಮಾತ್ರ ಬರ್ತಾರೆ, ಹಿಂಗೆ ಅಂದು ಹೋಗ್ತಾರೆ ಹಂಗೆ.
ನೀನು ಮತ್ತೆ ಏನ ಮತ್ತೆ ಮತ್ತೆ ಎಲೆಕ್ಷನ್ ಬಂತಲ್ಲ, ಮತ್ತೆ ಈಗ ಮತ್ತೆ ಬರ್ತಾರೆ.
ಬರ್ತಾರೆ ತಿರ್ಗಾ ಬಂದ. ಇದೆಲ್ಲ ನೋಡ್ರಿ ಸರ್, ಹುಳ ಉಪ್ಪಡಿ ಎಲ್ಲ ಹೆಂಗ್ ಬರ್ತಾವ.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಚೆನ್ನಮ್ಮ.
ನಮ್ಮನಿಗೆ ಹೇಳಿದ ಅವನು ಯಾರಪ್ಪ ನಮ್ಮ ಇದಾನ ಅವನು ಹಳೆ
ಏನ್ ಪುಲ್ಗ ಪುಟ್ರು ಎಲ್ಲ ನೋಡ್ಕೊತ ವರ್ಕ್ ಮಾಡಿ.
ಅಮ್ಮ
ಮಾದೇಶ್ವರ ವಾರಕ್ಕೊಂದ್ಸಲ ಅಲ್ಲ, ಎರಡು ವಾರ ಆದ್ರೂ ಬರಲ್ಲ ಸರ್. ನೋಡ್ರಿ ಸರ್, ಹಂಗೆ ಐತೆ ಕಸ ಎಲ್ಲ. ಎಲ್ಲ ಕಟ್ಟಿಕ್ಕಿದ್ದೀನಿ ಸರ್.
ಮಾದೇಶ್ವರ ಬರಲ್ಲ? ಮಾದೇಶ್ವರ
ಬರಲ್ಲ ಸರ್, ಬರಲ್ಲ, ಬರಲ್ಲ. ಮದೇಶ್ವರನ ಬರಲ್ಲ ನಮ್ಮ ಏರಿಯಾಕ್ಕೆ ಬರಲ್ಲ.
ನಮ್ಗೆಲ್ಲ ವ್ಯವಸ್ಥೆ ಮಾಡ್ಕೊಟ್ರೆ ನಮ್ಮ ಏರಿಯಾದಾಗ ಬರ್ಬೇಕು.
ಓಟ್ ತಗೊಂಡ್ ಹೋದಾರೆ, ಇವತ್ತಿಗೂ ಬಂದಿಲ್ಲ ಸರ್ ಇಲ್ಲಿ ಯಾರು ಬಂದಿಲ್ಲ.
ಯಾರನ್ನ ಇಲ್ಲಂದ್ರೆ ಬರಂಗಿಲ್ಲ ನಮ್ಮ ಏರಿಯಾದಾಗ.
ರೋಡ್ ನಮ್ಗೆ ರೋಡ್ ಚರಂಡಿ ಮಾಡಿಸ್ಬೇಕು ಸರ್.
ನಮ್ಗ್ ರೋಡ್ ಚರಂಡಿ ಮಾಡಿಸ್ಬೇಕು.
ಶೌಚಾಲಯ ಕಟ್ಸಿಕೊಟ್ಟಿದ್ದಾರೆ.
ಹಂಗಿದ್ರೆ ಯಾರನ್ನ ನಮ್ಮ ಏರಿಯಾದಾಗ ಬರ್ಲಿ, ಇಲ್ಲಾಂದ್ರೆ ಯಾರು ಬರೋದೇ
ಯಾವ್ದಿಲ್ಲ ಸರ್,
ಶೌಚಾಲಯಗಳು
ಬೇಡ.
ನಾವೆಲ್ಲ ಸ್ವಂತ ಕಟ್ಸ್ಕೊಂಡಿದೀವಿ.
ಎಲ್ಲ ನಾವು ಸ್ವಂತ ಕಟ್ಸ್ಕೊಂಡಿರೋದು, ಯಾವ ಶೌಚಾಲಯ ಏನಕ್ಕೂ ಇದಾಗಿಲ್ಲ ಸರ್.
ನಾವ್ ಯಾವ್ದು ತಗೊಂಡಿಲ್ಲ ಸರ್. ನಾವು ನಾವೆಲ್ಲ ಸ್ವಂತಕ್ಕೆ ದುಡ್ಡು ಕಟ್ಟು ಕಟ್ಸ್ಕೊಂಡಿರೋದು.
ಹುಡುಗಿ ಕ್ಲೀನ್ ಮಾಡ್ಸಕ್ಕೆ ಬರೋದೇ ಇಲ್ಲ.
ಬರಲ್ಲ ಸರ್.
ಇಲ್ಲ ಸರ್, ಬರೋದಿಲ್ಲ ಸರ್.
ಇಲ್ಲ ಸರ್.
ನಾ ನಮ್ಮನೆ ಮುಂದೆ ದೊಬ್ಬಿದ್ರೆ ಅಂತ ಒಬ್ರು, ನಮ್ಮನೆ ಮುಂದೆ ದೊಬ್ಬಿದ್ರೆ ಅಂತ ಸುಮ್ನೆ ಜಗಳಗಳು ಆಗ್ತಾವ ಸರ್.
ಇದಕ್ಕೂ ಜಗಳ ಆಗ್ತಾನೆ ಇರುತ್ತೆ. ಅಕ್ಕಪಕ್ಕದವ್ರು ಯಾರು ಚೆನ್ನಾಗಿದ್ರೆ ನಾವೇ ಜಗಳ ಮಾಡ್ಬೇಕಾಗತ್ತೆ ಎಲ್ಲದಕ್ಕೂ.
ಅಕ್ಕಪಕ್ಕ ಹ್ಮ್ ನಾವು ಜಗಳ ಮಾಡ್ಕೋಬೇಕು ಸರ್ ಅವ್ರಲಿಂದ.
ಮಾಡೋದಿಲ್ಲ ಸರ್, ಬರೋದಿಲ್ಲ ಸರ್.
ಕಸ ಹೊಡಿಯಕ್ ಸತ್ತೋಗ್ ಬರಲ್ಲ, ಚರಂಡಿ ಕ್ಲೀನ್ ಮಾಡಕ್ ಬರಲ್ಲ, ಏನೇನು ವ್ಯವಸ್ಥೆನೇ ಇಲ್ಲ ಸರ್ ನಮ್ಗೆ.
ಚರಂಡಿ ಕ್ಲೀನ್ ಮಾಡಕ್ಕೂ ಬರೋದಿಲ್ಲ ನಮ್ಮ ಏರಿಯಾದಾಗ.
ನಮ್ ರೋಡ್ ನೋಡ್ರಿ ಸರ್, ಹೆಂಗೈತೆ ನಮ್ಗೆ ಓಡಾಡಕ್ಕೂ ರೋಡೇ ಇಲ್ಲ ಸರ್.
ಹ್ಮ್ ಹೆಂಗೈತೆ ನೋಡ್ರಿ ಸರ್, ಬೈಕ್ ಓಡಾಡಕ್ಕೂ ಕಷ್ಟೇನೆ. ಓಟ್ ಹಾಕೋದೇ ಇಲ್ಲ ಬರ್ತಾರೆ.
ಬಂದ್ಮೇಲೆ ಮತ್ತೆ ಎಲೆಕ್ಷನ್ಗೆ.
ಇನ್ನು ಈ ವಾರ್ಡಿನಲ್ಲಿ ಕಳೆದ ಸುಮಾರು ವರ್ಷಗಳಿಂದ ಇಲ್ಲಿನ ಜನಪ್ರತಿನಿಧಿಗಳು ತನ್ನದೇ ಆದ ನಾಯಕ ಸಮುದಾಯವನ್ನ ಕಡೆಗಣಿಸಿರುವುದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಅಧಿಕಾರಿಗಳಂತೂ ಈ ಕಡೆ ಭೇಟಿ ಇಲ್ಲವೇ ಇಲ್ಲ ಎಂಬ ಮಾತುಗಳು ಸ್ಥಳೀಯರಿಂದ ಕೇಳಿಬರುತ್ತವೆ. ಇನ್ನಾದರೂ ಮೊದಲ ವಾರ್ಡಿನ ಅಭಿವೃದ್ಧಿಗೆ ಅಧಿಕಾರಿಗಳು, ರಾಜಕಾರಣಿಗಳು ಮುಂದಾಗುವರೇ ಕಾದು ನೋಡಬೇಕಾಗಿದೆ.